Akashvani
ನಮ್ಮ ನುಡಿಯು ಕನ್ನಡ,
Kannada Kajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ.
ನಮಸ್ಕಾರ. ಕರ್ನಾಟಕವು ಸಕ್ಕರೆ ನಾಡು, ಬೆಲ್ಲದ ಬೀಡು ಎಂದು ಹೆಸರಾಗಿದೆ. ದೇಶದ ಉತ್ತರ ಪ್ರದೇಶ, ಮಹಾರಾಷ್ಟ್ರವನ್ನ ಬಿಟ್ಟರೆ ನಮ್ಮ ರಾಜ್ಯವೇ ಅತಿ ಹೆಚ್ಚು ಬೆಲ್ಲ ಉತ್ಪಾದಿಸುವ ಕೇಂದ್ರವಾಗಿದೆ. ರಾಜ್ಯದ ಮಂಡ್ಯ, ಬೆಳಗಾವಿ, ಬಾಗಲಕೋಟೆಯಲ್ಲಿ ಹೆಚ್ಚು ಸಗಟು ಬೆಲ್ಲ ಉತ್ಪಾದನಾ ಕೇಂದ್ರಗಳಿವೆ. 20 ವರ್ಷಗಳ ಹಿಂದೆ ಮಂಡ್ಯದಲ್ಲಿ 5700 ಬೆಲ್ಲ ತಯಾರಿಕಾ ಘಟಕಗಳು ಇದ್ವು. ಸದ್ಯದಲ್ಲಿ 1000ಕ್ಕಿಂತ ಕಡಿಮೆ ಘಟಕಗಳಲ್ಲಿ ಬೆಲ್ಲ ಉತ್ಪಾದನೆಯಾಗುತ್ತಿದೆ. ಆಲೆಮನೆಗೆ ಸ್ವಾಗತ ಕೋರುವುದು ಕಬ್ಬಿನ ರಸ ಹಿಂಡಿ ತೆಗೆಯುವ ಯಂತ್ರ. ಅಲ್ಲಿ ಬಂದ ಕಬ್ಬಿನ ಹಾಲು ಬಾಣಲೆಗೆ ಬರುತ್ತದೆ. ಬೃಹದಾಕಾರದ ಒಲೆಯಲ್ಲಿ ಕುದಿದು ನಂತರ ಹರಿಯುವ ರೂಪದಿಂದ ನಿಧಾನವಾಗಿ ಗಟ್ಟಿಯಾಗಿ ಬೆಲ್ಲದ ರೂಪಕ್ಕೆ ಬರುತ್ತದೆ. ಕಬ್ಬನ್ನ ತಂದು ಗಾಣದ ಬಾಯಿಗೆ ಹಾಕಿ ನುರಿಸಿ ಕಬ್ಬಿನ ರಸವನ್ನ ದೊಡ್ಡ ದೊಡ್ಡ ಕೊಪ್ಪರಿಗೆಗೆ ಸೇರಿಸಿ ನಿಗಿನಿಗಿ ಎಂದು ಉಗುಳುವ ಬೆಂಕಿಯಲ್ಲಿ ಒಂದಿಷ್ಟು ಸುಣ್ಣ ಮತ್ತಿತರ ವಸ್ತುಗಳನ್ನ ಸೇರಿಸಿ ಬೆಲ್ಲದ ತಯಾರಿ ಸಿದ್ಧವಾಗುತ್ತದೆ. ಸಾಕಷ್ಟು ಬೆಂಕಿಯಲ್ಲಿ ಕುದ್ದು ಕಬ್ಬಿನ ರಸ ನಿಧಾನವಾಗಿ ಪಾಕವಾಗಿ ಹರಿದು ಬೆಲ್ಲವಾಗುವ ಪರಿಯೇ ಸೊಗಸು. ಇತ್ತೀಚಿನ ವರ್ಷಗಳಲ್ಲಿ ಸಕ್ಕರೆಗಿಂತಲೂ ಹೆಚ್ಚಾಗಿ ಬೆಲ್ಲವನ್ನ ಬಳಸಲು ಜನರು ಬಯಸುತ್ತಿದ್ದಾರೆ. ಸಾಂಪ್ರದಾಯಿಕ ಅಡುಗೆಗಳಾದ ಹೋಳಿಗೆ, ಪಾಯಸ, ಪಾನಕ, ಕಜ್ಜಾಯ, ಬರ್ಫಿ, ಮಿಠಾಯಿ, ಸಂಕ್ರಾಂತಿಯ ಎಳ್ಳು ಬೆಲ್ಲ, ಶಿವರಾತ್ರಿಯ ತಂಬಿಟ್ಟು ಮೊದಲಾದ ಸಿಹಿ ಅಡುಗೆಗಳಲ್ಲಿ ಬೆಲ್ಲವನ್ನ ಹೆಚ್ಚಾಗಿ ಬಳಸಲಾಗುತ್ತದೆ. ಕಬ್ಬನ್ನ ಬೆಳೆದು ಹದಕ್ಕೆ ಬಂದಾಗ ಕತ್ತರಿಸಿ ಅದನ್ನ ಗಾಣಕ್ಕೆ, ಆಲೆಮನೆಗೆ ಇಲ್ಲವೇ ಸಕ್ಕರೆ ಕಾರ್ಖಾನೆಗೆ ಸಾಗಿಸಿ ನಂತರ ಅಲ್ಲಿಂದ ಬೆಲ್ಲ ಸಕ್ಕರೆಯಾಗಿ ಹೊಸ ರೂಪವನ್ನ ಪಡೆಯುತ್ತದೆ. ಒಂದು ಕಾಲದಲ್ಲಿ ರಾಜ್ಯದ, ಅದರಲ್ಲೂ ಮಂಡ್ಯದ ಬೆಲ್ಲಕ್ಕೆ ಗುಜರಾತ್, ಮಹಾರಾಷ್ಟ್ರ, ದೆಹಲಿ, ರಾಜಸ್ಥಾನ, ಕೇರಳ, ಕೋಲ್ಕತ್ತಾ, ಛತ್ತೀಸ್ಗಢಗಳಿಂದ ಭಾರೀ ಬೇಡಿಕೆ ಇತ್ತು. ಮಹಾರಾಷ್ಟ್ರದ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಮಂಡ್ಯದ ಬೆಲ್ಲಕ್ಕೆ ವಿಶೇಷ ಮನ್ನಣೆ ಇತ್ತು. 100ಕ್ಕೂ ಹೆಚ್ಚು ಲಾರಿಗಳಲ್ಲಿ ಬೆಲ್ಲವನ್ನ ಹೊರ ರಾಜ್ಯಕ್ಕೆ ಪೂರೈಸಲಾಗುತ್ತಿತ್ತು. ಆದರೆ 10-15 ವರ್ಷಗಳಿಂದ ಜನರಿಗೆ ಬಿಳಿಯ ಬೆಲ್ಲದ ಮೋಡಿ ಶುರುವಾಗಿದೆ. ಬಹಳಷ್ಟು ಕಡೆಗಳಲ್ಲಿ ಹೊರ ರಾಜ್ಯದ ಕಾರ್ಮಿಕರು, ಉದ್ಯಮಿಗಳು ಸ್ಥಳೀಯ ಆಲೆಮನೆಗಳನ್ನ ಬಾಡಿಗೆಗೆ ಪಡೆದು ರಾಸಾಯನಿಕ ಮಿಶ್ರಿತ ಬೆಲ್ಲವನ್ನ ತಯಾರು ಮಾಡಿದ ಕಾರಣ ಕರ್ನಾಟಕದ ಬೆಲ್ಲ ತನ್ನ ಗುಣಮಟ್ಟವನ್ನ ಕಳೆದುಕೊಳ್ಳಲು ಕಾರಣವಾಯಿತು ಎಂದು ಬೆಲ್ಲದ ವ್ಯಾಪಾರಿಗಳು, ಬಳಕೆದಾರರು, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದವರು ಅಭಿಪ್ರಾಯ ಪಡುತ್ತಾರೆ. ಆದರೆ ನಾವು ನಿರಾಶರಾಗಬೇಕಿಲ್ಲ.
ಇತ್ತೀಚೆಗೆ ರಾಜ್ಯದಲ್ಲಿ ಸಾವಯವ ಬೆಲ್ಲದ ತಯಾರಿ ಹಲವಾರು ಘಟಕಗಳಲ್ಲಿ ನಡೆಯುತ್ತಿದೆ. ಬೆಲ್ಲ ಸಕ್ಕರೆಗಿಂತ ಹೆಚ್ಚಿನ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಸಿಹಿಯನ್ನ ಇಷ್ಟಪಡುವ ಪ್ರತಿಯೊಬ್ಬರೂ ಬೆಲ್ಲದ ಪದಾರ್ಥವನ್ನ ಬಯಸುತ್ತಾರೆ. ಮಧ್ಯಾಹ್ನ ಊಟವಾದ ನಂತರ ಚಿಕ್ಕದೊಂದು ಬೆಲ್ಲದ ತುಂಡನ್ನ ತಿಂದರೆ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿ ಅಸಿಡಿಟಿಯೂ ದೂರವಾಗುತ್ತದೆ. ಶೀತ, ನೆಗಡಿ, ಕೆಮ್ಮು, ಜ್ವರವಿದ್ದಾಗ ಬೆಚ್ಚಗಿನ ಹಾಲಿಗೆ ಸ್ವಲ್ಪ ಬೆಲ್ಲವನ್ನ ಸೇರಿಸಿ ಕುಡಿಯಬಹುದು. ಬೆಲ್ಲದ ಬಳಕೆಯಿಂದ ಮುಖದ ಕಾಂತಿ ಹೆಚ್ಚಾಗುತ್ತದೆ. ಹುರಿದ ಶೇಂಗಾ ಜೊತೆಗೆ ಬೆಲ್ಲವನ್ನ ತಿನ್ನುವುದರಿಂದ ದೇಹದಲ್ಲಿ ರಕ್ತ ಜಾಸ್ತಿಯಾಗಿ ಮೂಳೆಗಳು ಗಟ್ಟಿಯಾಗುತ್ತವೆ. ರಕ್ತಹೀನತೆ, ಕಣ್ಣಿನ ದೃಷ್ಟಿಯ ತೀಕ್ಷ್ಣತೆಗೆ ಶುದ್ಧ ಬೆಲ್ಲ ಪ್ರಯೋಜನಕಾರಿ. ತುಪ್ಪ ಬೆಲ್ಲವನ್ನ ಬೆರೆಸಿ ದೋಸೆ, ಚಪಾತಿ, ರೊಟ್ಟಿಯನ್ನು ಕೂಡ ಸವಿಯಬಹುದು. ಚಳಿಗಾಲದಲ್ಲಿ ಎಳ್ಳು ಬೆಲ್ಲವನ್ನ ಸೇರಿಸಿ ಉಂಡೆಗಳನ್ನ ಮಾಡಿ ತಿನ್ನುವುದರಿಂದ ದೇಹದ ಚರ್ಮಕ್ಕೆ ಲಾಭಗಳಿವೆ. ಕರ್ನಾಟಕದ ಬೆಲ್ಲದ ಉದ್ಯಮ ಮತ್ತೆ ತನ್ನ ವೈಭವವನ್ನ ಮರಳಿ ಪಡೆಯಲಿ, ಶುದ್ಧವಾದ ಸವಿಯಾದ ಬೆಲ್ಲದ ಸಿಹಿಯನ್ನ ಎಲ್ಲೆಡೆ ಪಸರಿಸಲಿ ಎಂಬ ಹಾರೈಕೆಯೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. ನಮಸ್ಕಾರಗಳು.
ಇದು kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಚಂದು, ಪರಿಕಲ್ಪನೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.